ಮೂರ್ ಜನ ಆಕ್ಚುಲಿ ಚಿಕ್ಕೋರಿಂದನೂ ಅಷ್ಟೇ ಯಾವಾಗಲೂ.
Hello fams, welcome back to Roja Achar vlog. Guys, ನಾ ಇವತ್ತು ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರ್ಕೊಂಡು get-together ಮಾಡೋಣ ಅಂದ್ಬಿಟ್ಟು ಹೋಟೆಲಿಗೆ ಬಂದಿದ್ವಿ. ನಾವೊಂದು ಇಪ್ಪತ್ತೈದು ಜನ ಸೇರಿದ್ವಿ. ನಮ್ಮ ದೊಡ್ಡಪ್ಪಂದಿರು, ಚಿಕ್ಕಪ್ಪಂದಿರು, ದೊಡ್ಡಮ್ಮ, ದೊಡ್ಡಮ್ಮಂದಿರು, ನಮ್ಮ ಕಸಿನ್ಸು, ಅವ್ರ ಮಕ್ಳುಗಳು ಎಲ್ಲರೂ ಸೇರಿದ್ವಿ.
ಹಾಯ್ ಫ್ಯಾಮ್. ಸೊ ಎಲ್ಲ ನಾವು ಕಸಿನ್ಸ್ ಎಲ್ಲ ಬಂದು ಸೇರಿದ್ದೀವಿ. ಇಲ್ಲ, ನನ್ನ ಮಗಳು ಬರ್ತಾ ಇದ್ದಾಳೆ ಆನ್ the way. ಇವರಿಬ್ರು ಇದೀವಲ್ಲ, ನಾವು ಮೂರ್ ಜನ ಆಕ್ಚುಲಿ ಚಿಕ್ಕೋರಿಂದನೂ ಅಷ್ಟೇ ಯಾವಾಗಲೂ. ಇವಳು ಗುರುಗಳು, ಇವಳು ಸೆಕೆಂಡ್ ಗುರುಗಳು, ನಾನು ಲಾಸ್ಟ್. ನಮ್ಮ ಮನೇಲಿ ಎಂಟು ಜನ ಹುಡುಗಿಯರಿದ್ದಾರೆ, ಹುಡುಗಿಯರು. ಅಂಡ್ ಹುಡುಗರೆಲ್ಲ ಸೇರಿ ಒಂದ್ ಐದ್ ಜನ ಇದ್ದಾರೆ. ಹಾಯ್ ಸಾಕ್ಷು, ಹಾಯ್. ಏನಿದು? ಹಾ, ಏನಿದು? ಏನದು? ರೋಬೋಟ್, ರೋಬೋಟ್.
ಈ ಸೈಡ್ ನಮ್ಮಪ್ಪ, ದೊಡ್ಡಪ್ಪಂದಿರು, ಚಿಕ್ಕಮ್ಮಂದಿರು ಕೂತಿದ್ರು. ಆ್ಯಂಡ್ ಈ ಸೈಡ್ ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ಚಿಕ್ಕಮ್ಮಂದಿರು, ನಾವೆಲ್ಲ ಕಸಿನ್ಸ್, ಅವ್ರ ಮಕ್ಳುಗಳು ಎಲ್ಲ ಕೂತ್ಕೊಂಡಿದ್ವಿ.
ಚಿನ್ನಿ
ಊಟ ಆದಮೇಲೆ ಲಾಸ್ಟಿಗೆ ಐಸ್ ಕ್ರೀಮಿಂದ ಎಂಡ್ ಮಾಡಿದ್ವಿ.
ಆಯ್ತಲ್ಲ, ಊಟ ಆಯ್ತಾ ಚಿನ್ನಿ ನಿಂದು? ಗಾಯ್ಸ್, ಊಟ ಆಯ್ತು ನಮ್ದು. ಸೊ ಎಲ್ಲರೂ ಹೊರಟ್ವಿ ಹೋಟೆಲಿಂದ.
ಸೊ ಎಲ್ಲರೂ ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ನಾನು ಚಿಕ್ಕವಳಿದ್ದಾಗ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದ ಮನೆ ಇದು.
ಗಾಯ್ಸ್, ನಾವು ಮನೆಗೆ ಬಂದಿದ್ದೀವಿ. ಇವಾಗೆಲ್ಲರೂ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಸೊ ಮಕ್ಕಳ ಸೈನ್ಯ ಎಲ್ಲ ರೆಡಿ ಆಗಿದೆ. ಲಕ್ಷ್ಮಿ, ಚಿನ್ನಮ್ಮ ರೆಡಿನಾ?
ಬನ್ನಿ ಬನ್ನಿ, ಬಕ್ಕೊಡು ಬಕ್ಕೊಡು ಬಾ, ಇತ್ತಗೋ ಇತ್ತಗೋ. ಬಾ ತಾಕ್ಷು.
ರಮಣ ಶೆಟ್ಟಿ ಪಾರ್ಕ್ ಹಿಂದೆ ಒಂದು ಪಾರ್ಕ್ ಇದೆ. ಸೊ ಆ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಸೊ ಇಷ್ಟೊತ್ತಿಗೆ ಸ್ವಲ್ಪ ಸಂಜೆ ಆದಮೇಲೆ ಕತ್ಲು ಆಗೋ ಟೈಮಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ ಅಲ್ಲಿ. ಸೊ ಎಲ್ಲರೂ ನಾವು ಕಸಿನ್ಸು, ನಮ್ಮ ಅಮ್ಮಂದಿರೆಲ್ಲ ಬರ್ತಾ ಇದ್ದಾರೆ. ಹೋಗೋಣ. ಹೋಗ್ತಾ ಇದ್ದಾರೆ ನಮ್ಮ ಕಸಿನ್ಸ್ ಎಲ್ಲ ಒಬ್ರೊಬ್ರೆ. ಸೊ ಗೈಸ್, ಈ ಮನೆಯಲ್ಲಿ ನಾವು ಎಲ್ಲರೂ ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದ ಮನೆ ಇದು ಆ್ಯಕ್ಚುಲಿ.
ಐದು ಫ್ಯಾಮಿಲಿ ಇದ್ದಿದ್ದು ಮನೆ. ನಾವೆಲ್ಲ ಚಿಕ್ಕ ಚಿಕ್ಕವರು, ಎಲ್ಲ ನಾವಿಲ್ಲೇ ಹುಟ್ಟಿದ್ದು. ಇವಾಗ ನಮ್ಮ ಮಕ್ಳಿಗೆಲ್ಲ ಕರ್ಕೊಂಬಂದಿದ್ದೀವಿ ಮನೆಗೆ. ಅಮ್ಮ, ನೀನು ಎಷ್ಟು ವರ್ಷ ಇದ್ದಿದ್ದು ಈ ಮನೆಯಲ್ಲಿ? ಮದುವೆ ಆಗಿ ಬಂದು
ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ.
ಸೊ ನಾವು ಬಂದ್ವಿ ತುಂಗಾ ರಿವರ್ ಫ್ರಂಟ್ ಪಾರ್ಕಿಗೆ.
Pink colour, blue colour. So ನಾವು ಬಂದ್ವಿ ಇವಾಗ ಪಾರ್ಕಿಗೆ. ಸೊ ಇದು ಡೈಲಿ ಸೆವೆನ್ ತರ್ಟಿ ಏಯ್ಟ್ ತನಕ ಓಪನ್ ಇರುತ್ತೆ ಸಂಜೆ. ಆ್ಯಂಡ್ ಮಾರ್ನಿಂಗ್ ಜಾಗಿಂಗ್, ವಾಕಿಂಗ್ ಎಲ್ಲ ಮಂದಿ ಮಾಡ್ತಾರೆ. ಸೊ ಚೆನ್ನಾಗಿ ನಿಧಾನ ಕೇಳಿ. ಸೊ ನಾವು ಒಂದ್ಸರಿ ಬಂದು ಹೋಗಿದ್ವಿ, ಇಲ್ಲಿ ನೋಡ್ಕೊಂಡು ಹೋಗಿದ್ವಿ. ಸೊ ಇವತ್ತೆಲ್ಲರೂ ಗೆಟ್ ಟುಗೆದರ್ ಮಾಡಿದ್ದೀವಿ, ಎಲ್ಲರ ಜೊತೆ ಇದ್ವಲ್ಲ ಅಂದ್ಬಿಟ್ಟು ಮತ್ತೆ ಬಂದಿದ್ದೀವಿ. ಎಲ್ಲ ಮಕ್ಳುಗಳೆಲ್ಲ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಒಂಥರ ಚೆನ್ನಾಗಿತ್ತು ಇವತ್ತು ಡೇ. ಎಷ್ಟು ವರ್ಷನೇ ಆಗೋಗ್ಬಿಟ್ಟಿತ್ತು ಎಲ್ಲ ಸೇರಿ ಈ ಥರ ಹೊರಗಡೆ ಹೋಗಿ ಊಟ ಮಾಡಿ. ತುಂಬ ವರ್ಷನೇ. ಎಲ್ಲಾರ್ದು ಮದುವೆ ಆದ ತಕ್ಷಣನೇ ಎಲ್ಲ ದೂರ ದೂರ ಸಪ್ರೇಟ್ ಸಪ್ರೇಟ್ ಆಗಿಬಿಟ್ವಿ. ಇವತ್ತೆಲ್ಲರೂ ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲರೂ ನಮ್ಮ ಅಜ್ಜ ಅಜ್ಜಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಇವಾಗ ಬಂದಿದ್ದೀವಿ ಇಲ್ಲಿ ಪಾರ್ಕಿಗೆ. ಸೊ ವಾಕಿಂಗ್ ಎಲ್ಲ ಮಾಡ್ತಾ ಇರ್ತಾರೆ ಇಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓಡು ಓಡು ಓಡಲ್ಲ, ಅಜ್ಜಿ ಹತ್ರ ಓಡು.
ನೋಡಿ ನಮ್ಮ ತುಂಗಾ ಮಾತೆ.
ಇಷ್ಟೊತ್ತಿಗೆ ಲೈಟಿಂಗ್ಸ್ ಹಾಕ್ತಾರೆ ಸೆವೆನ್ ಓ ಕ್ಲಾಕ್ ಹಂಗೆ. ಚೆನ್ನಾಗಿದೆ ಓಡಾಡೋಕ್ಕೆಲ್ಲ, ವಾಕಿಂಗ್ ಮಾಡೋಕ್ಕೆ ಎಲ್ಲ ಸೂಪರ್ವಾಗಿದೆ. ಆ್ಯಂಡ್ ಫೋಟೋಶೂಟ್ ಮಾಡಕ್ ಮಾಡ್ಸೋಕೆ ಬರ್ತಾರೆ ಇಲ್ಲಿ. ಚೆನ್ನಾಗಿ ರೆಡಿಯಾಗಿ ಫೋಟೋಶೂಟ್ ಮಾಡಿಸಿ ಹೋಗ್ತಾರೆ. ಆ್ಯಂಡ್ ಸೈಕ್ಲಿಂಗು ನೋಡ್ರಿ.
ಸೊ ನಾವು ಕಸಿನ್ಸ್ ಹಾಗೆ ರೀಲ್ಸ್ ಎಲ್ಲ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಹೋದ್ವಿ.
ಇಂಡಿಯನ್ ಬೈಸನ್ ನೋಡಿ. ಅಯ್ಯಪ್ಪ, ಬಾರೋ ಬಂಗಾರಿ ಗುದ್ದತ್ತೆ. ಡೈನೋಸರಸ್. ಸೆವೆನ್ ತರ್ಟಿ ಆಯಿತು. ಸೊ ಹೊರಗಡೆ ಹೋಗಕ್ಕೆ ಹೇಳ್ತಾ ಇದ್ದಾರೆ. ಸರಿ, ಆನೆ ಆನೆ ಚಿನ್ನಮ್ಮ ಆನೆ.
ಸೊ ನಾವು ಹಾಗೆ ಪಾರ್ಕಿಂದ ಬಂದು ಗಾಂಧಿ ಬಜಾರಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು. ಸೊ ಮನೆಗೆ ಬಂದು ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ.
ಸೊ ಗಾಯ್ಸ್, ನಾವು ಇವಾಗ ಮನೆಗೆ ಬಂದ್ವಿ. ಸೊ ಆಯಿತು, ಪಾರ್ಕಿಗೆ ಹೋಗ್ಬಿಟ್ಟು ಸ್ವಲ್ಪ ಹಾಗೆ ಗಾಂಧಿ ಬಜಾರಲ್ಲಿ ಬೀಡ್ಸ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ. ಎಲ್ಲರೂ ಹೋದರು ಅವ್ರವ್ರ ಮನೆಗೆ. ಸೊ ಇವತ್ತಿನ ಡೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. Because ನಮಗೆ ಅವಾಗೆಲ್ಲ ನಾವು ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ನಾವೆಲ್ಲ ಕಸಿನ್ಸ್ ಎಲ್ಲರೂ ಆಟಾಡ್ತಾ ಇದ್ವಿ. ಅದೆಲ್ಲ ಕುತ್ಕೊಂಡು ಇವಾಗ ಮಾತಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇವಾಗ ಎಲ್ಲರದು ಆಲ್ಮೋಸ್ಟ್ ಮದುವೆ ಆಗಿದೆ ನಮ್ಮ ಕಸಿನ್ಸ್ಗಳಿಂದು. ಸೊ ನಮ್ಮ ಮಕ್ಕಳುಗಳು ಆಟಾಡೋದು ನೋಡೋಕ್ಕೆ ನಮಗೆ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ದಿವಸನೇ ಆಗೋಗ್ಬಿಟ್ಟಿತ್ತು ಎಲ್ಲರೂ ಸೇರ್ದಲ್ಲೇ. ಸೊ ಇವತ್ತು ಗೆಟ್ ಟುಗೆದರ್ ಮಾಡಿದ್ದು ನಮ್ಮ ಫ್ಯಾಮಿಲಿ ಜೊತೆಗೆ. ಸೊ ಇವತ್ತಿನ ಡೇ ಹೀಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. So bye, take care.